ನಾನಿವತ್ತು ಈ ಸ್ವಾತಿ ನಕ್ಷತ್ರದಲ್ಲಿ ಕ್ಷೇತ್ರದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿಗಳ ಜಾತಕ ಫಲ ಯಾವ ರೀತಿ ಇರುತ್ತೆ ಅನ್ನುವಂತಹ ಮಾಹಿತಿಯನ್ನ ನಾ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂತಹ ವ್ಯಕ್ತಿಗಳ ಗುಣ ಸ್ವಭಾವ ಯಾವ ರೀತಿ ಇರ್ತದೆ ಮತ್ತು ಅವರ ಆರೋಗ್ಯ ಸ್ಥಿತಿ ಯಾವ ರೀತಿ ಇರುತ್ತೆ ಮತ್ತು ಅವರು ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡಿದಾಗ ಯಶಸ್ಸು ಅನ್ನುವಂಥದ್ದು ಸಿಗುತ್ತೆ ಮತ್ತು ಆಲ್ಮೋಸ್ಟ್ ಆಲ್ ಅವರು ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಅನ್ನುವಂತ ಮಾಹಿತಿ ಜೊತೆಗೆ ಅವ್ರಿಗೆ ಈ ಒಂದು ಸ್ವಾತಿ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ಸ್ತ್ರೀಯರಿರ್ಬೋದು ಅಥವಾ ಪುರುಷರಿರ್ಬೋದು ಅವ್ರಿಗೆ ಯಾವ ನಕ್ಷತ್ರದ ವಧು ವರಗಳು ಸೂತಾಗ್ತಾರೆ ಅನ್ನುವಂಥದ್ದು ಕೂಡ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾದಂತ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೇನೆ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ನಲ್ಲಿ ಲಿಂಕ್ ಇದೆ ಯಾವುದು ಇಪ್ಪತ್ತೇಳು ನಕ್ಷತ್ರಗಳ ಲಿಂಕ್ ಕೂಡ ಅಲ್ಲಿ ಕೆಳಗಡೆ ಕೊಟ್ಟಿದ್ದೀನಿ ಅಲ್ಲೂ ಕೂಡ ಕ್ಲಿಕ್ ಮಾಡಿಕೊಂಡು ನಿಮ್ಮ ನಿಮ್ಮ ನಕ್ಷತ್ರಕ್ಕೆ ಸಂಬಂಧಿಸಿರ್ತಕ್ಕಂತಹ ಒಂದು ಮಾಹಿತಿಯನ್ನ ತಿಳ್ಕೊಬಹುದು ಅಂತ ಹೇಳ್ತಾ ಈ ಸ್ವಾತಿ ನಕ್ಷತ್ರದಲ್ಲಿ ಈ ಒಂದು ಚರಣಗಳು ನಾಲ್ಕು ಚರಣಗಳು ರೂರೇ ರೋತ ಅನ್ನುವಂತಹ ನಾಲ್ಕು ಚರಣಗಳು ಈ ಸ್ವಾತಿ ನಕ್ಷತ್ರ ತುಲಾರಾಶಿಯಲ್ಲಿ ಬರತಕ್ಕಂಥದ್ದು ಇವರ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಇವರ ಸ್ವಭಾವ ಯಾವ ರೀತಿ ಇರ್ತದೆ ಅಂತಂದ್ರೆ ಇವರಿಗೆ ಸ್ವಾಭಾವಿಕವಾಗಿ ಭಾಗ್ಯಶಾಲಿಗಳು ಎನ್ನಬಹುದು ಯಾಕೆಂತಂದ್ರೆ ಇವರಿಗೆ ಎಲ್ಲಾ ತರದ ವಿಷಯಗಳು ಇವರಲ್ಲಿ ಇರ್ತಕ್ಕಂಥದ್ದು ಎಂತಹ ಒಂದು ಸಂದಿಗ್ಧ ಸನ್ನಿವೇಶಗಳಿದ್ರು ಕೂಡ ಇವರ ಬುದ್ಧಿ ಚಾತುರ್ಯತೆ ಏನಿರ್ತದಲ್ಲ ಅವರು ಖಂಡಿತವಾಗ್ಲೂ ಅದರಲ್ಲಿ ಜಯಿಸುವಂತಹ ಮನಸ್ಥಿತಿ ಉಳ್ಳವ್ರು ಎಲ್ಲ ವಿಚಾರದಲ್ಲಿಯೂ ಸ್ವಲ್ಪನಾದ್ರೂ ಇವರಿಗೆ ತಿಳಿದಿರ್ತದೆ ಅನುಭವ ಇರುತ್ತೆ ಅಂತಾನೆ ಹೇಳ್ಬೋದು ಇನ್ನು ಈ ಅನೇಕ ಸರಿ ಏನಾಗುತ್ತೆ ಸಾಲದ ಬಾಧೆಗಳಿಗೆ ಗುರಿ ಆಗುವಂತಹ ಸಾಧ್ಯತೆ ಇದೆ ಆದ್ರೂ ಅವರ ಚಾತುರ್ಯದಿಂದ ಅದನ್ನ ಸರಿಪಡಿಸ್ಕೊಳ್ತಾರೆ ಕೆಲವೊಂದು ಸಮಸ್ಯೆಗಳು ಇಲ್ಲ ಅಂತಲ್ಲ ಇವರಿಗೆ ಬುದ್ಧಿ ಚಾತುರ್ಯ ಚೆನ್ನಾಗಿದೆ ಆದ್ರೆ ಸಮಸ್ಯೆಗಳನ್ನ ಸರಿಯಾಗಿ ಅದನ್ನ ಎದುರಿಸ್ತಾರೆ ಅನ್ನುವಂಥದ್ದು ಬಹಳ ವಿಶೇಷವಾಗಿರತಕ್ಕಂತ ಅಂಶ ಇನ್ನು ಇವರು ತುಂಬಾ ಬುದ್ಧಿವಂತರು ಮತ್ತು ಸಾಮಾಜಿಕವಾಗಿ ಎಲ್ಲ ಜನರೊಡನೆ ಬೆರೆಯುವಂತಹ ವ್ಯಕ್ತಿಗಳಾಗಿರ್ತಾರೆ ಜನಗಳನ್ನ ಪ್ರೀತಿಸ್ತಾರೆ ಜನಗಳಲ್ಲಿ ಬೆರೀತಾರೆ ಸಾಮಾಜಿಕ ಕ್ಷೇತ್ರಗಳಲ್ಲಿ ಸಾಮಾಜಿಕ ಕಾರ್ಯಗಳಲ್ಲಿ ಉತ್ತಮವಾಗಿರತಕ್ಕಂತ ಕೆಲಸ ಮಾಡತಕ್ಕಂತಹ ವ್ಯಕ್ತಿಗಳು ಈ ಸ್ವಾತಿ ನಕ್ಷತ್ರದಲ್ಲಿ ಬರತಕ್ಕಂತಹ ತುಲ ರಾಶಿಯ ಆಮೇಲೆ ವೀಕ್ಷಕರೇ ಈ ವಿಡಿಯೋದ ಮುಂದುವರೆದ ಭಾಗ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಆ ಮಾಹಿತಿಯನ್ನ ತಿಳಿಸೋದಕ್ಕಿಂತ ಮುಂಚೆ ಒಂದು ಬಿ ಪ್ರಡಿಕ್ಷನ್ಸ್ ವಿಡಿಯೋ ಇದೆ ನೋಡ್ಕೊಂಡ್ ಬರೋಣ ಬಿ ಪ್ರೆಡಿಕ್ಷನ್ಸ್ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ರೂಪಾಯಿ ಈ ಜಾತಕ ಕೇವಲ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲಾ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ ನೋಡಿದ್ರಲ್ಲ ವೀಕ್ಷಕರೇ ಈ ಜಾತಕ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂತ ಜಾತಕ ಯಾಕಂತಂದ್ರೆ ಈ ಜಾತಕದ ಸ್ಪೆಷಾಲಿಟಿ ಏನು ಗೊತ್ತಾ ತುಂಬಾ ಸರಳವಾಗಿ ಸುಲಭವಾಗಿ ನೀವೇ ಆರಾಮಾಗಿ ಓದ್ಕೊಂಡು ತಿಳಿದುಕೊಳ್ಳಬಹುದು ಯಾಕಂದ್ರೆ ನಮ್ಮ ಹಿಂದಕ್ಕೆ ಹಿರಿಯರೆಲ್ಲ ಏನ್ ಮಾಡ್ಕೊಂತಿದ್ರು ಅಂತಂದ್ರೆ ಮಗು ಹುಟ್ಟಿದ ತಕ್ಷಣವೇ ಜಾತಕ ಬರೆಸ್ಬಿಟ್ಟಿರೋರು ಈಗ ಕೆಲಸದ ಒತ್ತಡ ನೂರಾರು ಜಂಜಾಟಗಳ ಮಧ್ಯದಲ್ಲಿ ಅದನ್ನೆಲ್ಲ ಮರ್ತೋದಂಗ ಆಗೋಗಿದೆ ಹಾಗಾಗಿ ಈಗ್ಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಮುಂದಿನ ವಿಷಯವನ್ನ ತಿಳಿದುಕೊಳ್ಳೋಣ ಇವರು ಮಾತುಗಳು ಎಲ್ಲರಿಗೂ ಆಕರ್ಷಣೆ ಆಗ್ತದೆ ಮತ್ತು ಇವರು ಬಹುಬೇಗ ಎಲ್ಲರಿಗೂ ಇಷ್ಟ ಆಗ್ತಾರೆ ಯಾವುದೇ ಒಂದು ವಿಚಾರ ಇದ್ರು ಕೂಡ ಬಹಳಷ್ಟು ಜನ ಸಂಘ ಸಂಸ್ಥೆಗಳಲ್ಲಿ ರಾಜಕಾರಣಿಗಳಾಗ್ಬೋದು ಎಲ್ಲ ಕ್ಷೇತ್ರಗಳಲ್ಲಿ ಇರ್ತಾರೆ ಬಟ್ ಆದ್ರೆ ಅವರವರ ಇರುವಂತ ಕ್ಷೇತ್ರದಲ್ಲಿ ಎಷ್ಟೋ ಜನ ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಇರ್ಬೋದು ಹಳ್ಳಿಗಾಡಲ್ಲಿ ಇರ್ಬೋದು ಚಿಕ್ಕ ಪುಟ್ಟ ಏನೋ ರೈತರಾಗಿ ಕೆಲಸ ಮಾಡ್ತಾ ಇರಬಹುದು ಒಬ್ಬೊಬ್ರು ಕ್ಲಾಸ್ ಒನ್ ಆಫೀಸರ್ ಆಗ್ಬೋದು ಅದು ಪ್ರಶ್ನೆ ಅಲ್ಲ ಅವ್ರ್ ಇರುವಂತ ಕ್ಷೇತ್ರದಲ್ಲಿ ಎಲ್ಲರನ್ನ ಆಕರ್ಷಣೆ ಮಾಡ್ತಕ್ಕಂಥದ್ದು ಎಲ್ಲರೊಂದಿಗೆ ಬೆರೆತು ಜೀವನ ಮಾಡ್ತಕ್ಕಂಥದ್ದು ಇದೆಯಲ್ಲ ಅದು ಬಹಳಷ್ಟು ಇವರ ಒಂದು ಚಾತುರ್ಯತೆಗೆ ಹಿಡಿದಂತ ಕೈಗೆ ನಡೆ ಅಂತ ಹೇಳ್ಬೋದು ಆಮೇಲೆ ಇವರು ಈ ಗುರು ಹಿರಿಯರನ್ನ ಆ ಸ್ವಲ್ಪ ಪ್ರೀತಿಸ್ತಕ್ಕಂಥದ್ದು ಗೌರವಿತವಾಗಿ ನಡ್ಕೊಳ್ತಕ್ಕಂತ ಸಾಧ್ಯತೆ ಇದೆ ಇದರಿಂದ ಇವರು ಧನವಂತರ ಅಂತಕ್ಕಂತ ಒಂದು ಸಾಧ್ಯತೆ ಇರ್ತದೆ ಗುಣವಂತರು ಧನವಂತರು ಅದು ಎಲ್ಲರಿಗೆ ಬರುವಂತದ್ದಲ್ಲ ಇವರು ಹಿರಿಯರಿಗೆ ಬಹಳಷ್ಟು ವಿಶೇಷವಾಗಿ ಗೌರವಗಳನ್ನ ಕೊಡ್ತಕ್ಕಂತಹ ವ್ಯಕ್ತಿಗಳು ಈ ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳು ಇನ್ನು ಈ ನಾಲ್ಕು ಚರಣಗಳು ಯಾವ್ಯಾವ ರೀತಿ ಇದೆ ಅಂದ್ರೆ ಈ ನಾಲ್ಕು ರೂರೇ ರೋತ ಅನ್ನುವಂತಹ ನಾಲ್ಕು ಚರಣಗಳು ಹೇಳಿದ್ನಲ್ವಾ ಒಂದೊಂದು ಚರಣದಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳು ಯಾವ ರೀತಿ ಇರುತ್ತೆ ಗುಣ ಸ್ವಭಾವ ಅನ್ನುವಂತ ಶಾರ್ಟ್ ಆಗಿ ನಿಮ್ಗೆ ತಿಳಿಸ್ಕೊಳ್ತೇನೆ ಮೊದಲನೇ ಚರಣದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳು ಸಜಾ ಸದಾ ಇವರು ಸ್ವಚ್ಛತಾ ಪ್ರಿಯರಾಗಿರ್ತಕ್ಕಂಥದ್ದು ಸ್ವಚ್ಛತೆ ಕಡೆಗೆ ಬಹಳಷ್ಟು ಇವರು ಗಮನವನ್ನು ಹಾರಿಸ್ತಾರೆ ಆಮೇಲೆ ಈ ದ್ವಿತೀಯ ಚರಣದಲ್ಲಿ ಹುಟ್ಟಿರತಕ್ಕಂತಹ ವ್ಯಕ್ತಿಗಳು ಇವರು ಗಂಭೀರತೆಯನ್ನ ಎತ್ತಿ ತೋರಿಸ್ತಕ್ಕಂಥದ್ದು ಯಾವತ್ತಿಗೂ ಆ ಸನ್ನಿವೇಶ ಏನಿರುತ್ತೆ ಅದರ ಗಂಭೀರತೆಯನ್ನ ಅರ್ಥ ಮಾಡಿಸ್ತಾರೆ ಮತ್ತು ಅವರು ಗಂಭೀರವಾಗಿರ್ತಾರೆ ಸನ್ನಿವೇಶವನ್ನ ಸದಾ ಅದನ್ನ ಎದುರಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ ಇನ್ನು ಈ ತೃತೀಯ ಚರಣದಲ್ಲಿ ಹುಟ್ಟಿರತಕ್ಕಂತಹ ವ್ಯಕ್ತಿಗಳು ಸದಾ ಹಸನ್ಮುಖಿ ಜೀವನವನ್ನ ನಡೆಸ್ತಾ ಇರ್ತಾರೆ ಕಲ್ಮಶ ಇರೋದಿಲ್ಲ ಇವರಲ್ಲಿ ಎಲ್ಲರೊಂದಿಗೂ ಕೂಡ ಸ್ನೇಹ ಪ್ರೇಮ ಪೂರ್ವಕವಾಗಿರತಕ್ಕಂತಹ ವ್ಯಕ್ತಿಗಳು ಇನ್ನು ಈ ಕೊನೆಯ ಚರಣದಲ್ಲಿ ಹುಟ್ಟಿರ್ತಕ್ಕಂತಹ ಒಂದು ಎಲ್ಲರಿಗೂ ಸಮಾನವಾದ ನ್ಯಾಯವನ್ನ ದೊರಕುವಂತೆ ಮಾಡ್ತಾರೆ ಎಲ್ಲರನ್ನು ಸಮಾನವಾಗಿ ಕಾಣ್ತಾರೆ ಇಂತಹ ಒಂದು ಮನಸ್ಥಿತಿಯವರು ಆಲ್ಮೋಸ್ಟ್ ಅಲ್ಲಿ ನಾಲ್ಕು ಚರಣದಲ್ಲೂ ಕೂಡ ಒಂದೇ ತರನಾಗಿ ಹೋಲಿಕೆ ಆಗ್ತದೆ ಇನ್ನು ವೀಕ್ಷಕರೇ ಈ ಒಂದು ನಕ್ಷತ್ರದಲ್ಲಿ ಸ್ವಾತಿ ನಕ್ಷತ್ರದಲ್ಲಿ ಈ ರಾಶಿಯಲ್ಲಿ ಬರತಕ್ಕಂತಹ ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂತಹ ವ್ಯಕ್ತಿಗಳ ಉದ್ಯೋಗ ಯಾವ ರೀತಿಯಲ್ಲಿ ಯಾವ ಕ್ಷೇತ್ರದಲ್ಲಿ ಇವರು ಉದ್ಯೋಗ ಮಾಡ್ತಾ ಇರ್ಬೋದು ಅಥವಾ ಯಾವ ಕ್ಷೇತ್ರದಲ್ಲಿ ಉದ್ಯೋಗವನ್ನ ಆಯ್ಕೆ ಮಾಡ್ಕೊಂಡ್ರೆ ಇವರಿಗೆ ಚೆನ್ನಾಗಿರುತ್ತೆ ಅನ್ನುವಂತ ಮಾಹಿತಿ ನೋಡೋದಾದ್ರೆ ಇವರು ಸಾಮಾಜಿಕ ಸಂಘ ಸಂಸ್ಥೆಗಳಲ್ಲಿ ಕೆಲಸವನ್ನ ನಿರ್ವಹಿಸ್ತಾರೆ ಸಹಜ ಇದೆ ಯಾಕಂತಂದ್ರೆ ಇವರು ಜನಗಳನ್ನ ಸದಾ ಪ್ರೀತಿಸ್ತಕ್ಕಂತ ವ್ಯಕ್ತಿ ಆಗಿರೋದ್ರಿಂದ ಸದಾ ಈ ರೀತಿ ಇರುತ್ತೆ ಆಮೇಲೆ ಇವ್ರದೇ ಆದ ಒಂದು ಉದ್ಯೋಗವನ್ನ ಕಟ್ಟಿಕೊಳ್ತಾರೆ ಅಂದ್ರೆ ಸ್ವತಃ ಉದ್ಯೋಗ ಯಾಕಂತಂದ್ರೆ ಬೇರೆಯವರ ಮೇಲೆ ಅವಲಂಬಿತವಾಗ್ತಕ್ಕಂಥ ವ್ಯಕ್ತಿ ಅಲ್ಲ ಇವರು ಅಹ್ ಸ್ತ್ರೀಯರಿರ್ಬಹುದು ಪುರುಷರ್ ಯಾಕಂದ್ರೆ ಈ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ಸ್ತ್ರೀ ಪುರುಷರಿಗೆ ಸಮಾನವಾಗಿ ಅನ್ವಯ ಆಗುತ್ತೆ ಈಗ ನಾನು ಹೇಳುವಂತ ಫಲ ಯಾಕಂತಂದ್ರೆ ಇವರು ಯಾವ ಒಂದು ಕೆಲಸ ಕೊಟ್ಟರು ಕೂಡ ಅದನ್ನ ನಿಭಾಯಿಸ್ತಾರೆ ಮತ್ತು ಇವರು ಓನ್ ಆಗಿ ಕ್ರಿಯೇಟ್ ಮಾಡ್ಕೋತಾರೆ ಉದ್ಯೋಗಗಳನ್ನ ಓನ್ ಆಗಿ ಕ್ರಿಯೇಟ್ ಸೃಷ್ಟಿ ಮಾಡ್ಕೋತಾರೆ ಅದು ಅವರಿಗೆ ಬಹಳಷ್ಟು ಪ್ಲಸ್ ಪಾಯಿಂಟ್ ಆಗಿ ಕೆಲಸ ಮಾಡ್ತದೆ ಆಲ್ಮೋಸ್ಟ್ ಅಲ್ಲಿ ಈ ನಕ್ಷತ್ರದಲ್ಲಿ ಹುಟ್ಟಿರೋದು ಬೇರೆಯವರು ಅಡಿಯಾಳಾಗಿ ಕೆಲಸ ಮಾಡಲ್ಲ ಸ್ವತಂತ್ರವಾಗಿ ಇರೋದಕ್ಕೆ ಜಾಸ್ತಿ ಪ್ರಯತ್ನ ಪಡ್ತಾರೆ ಇನ್ನು ಹೆಚ್ಚಿನ ಜನ ಈ ಬೇಕರಿ ಆಗಿರ್ಬೋದು ಹೋಟೆಲ್ ಆಗಿರ್ಬೋದು ಈ ಫುಡ್ಗೆ ಸಂಬಂಧಪಟ್ಟ ಊಟಕ್ಕೆ ಸಂಬಂಧಿಸಿರ್ತಕ್ಕಂತಹ ಅಥವಾ ಈ ಕಿರಾಣಿ ಐಟಮ್ಗಳಿಗೆ ಗಳಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಇಂತಹ ಉದ್ಯೋಗದಲ್ಲಿ ಕೆಲಸಗಳನ್ನು ಜಾಸ್ತಿ ಮಾಡ್ತಾರೆ ಇನ್ನು ಕೆಲವೊಂದು ಜನ ಫೋಟೋ ಸ್ಟುಡಿಯೋಗಳು ಫ್ಯಾನ್ಸಿ ಸ್ಟೋರ್ಗಳು ಇನ್ನು ಕೆಲವೊಂದು ಜನ ಕಲೆ ಶಿಕ್ಷಣ ಸಾಹಿತ್ಯ ಕ್ಷೇತ್ರದಲ್ಲಿ ಮತ್ತು ಇನ್ನೊಂದು ಕೆಲವೊಂದು ಜನ ರಾಜಕಾರಣದಲ್ಲಿ ಉತ್ತಮವಾಗಿರ್ತಕ್ಕಂತಹ ಕೆಲಸವನ್ನ ಮಾಡ್ತಾರೆ ಇನ್ನು ಈ ಕೆಲವೊಂದು ಜನ ಏನಾಗುತ್ತೆ ಕಾಂಟ್ರಾಕ್ಟರ್ ಆಗ್ಬೋದು ಅಥವಾ ಇಂಜಿನಿಯರ್ ಆಗ್ಬೋದು ಈ ರೀತಿಯಾಗಿ ಕೆಲವೊಂದು ಜನ ಈ ಏನು ರೈತಾಪಿ ಕೆಲಸವನ್ನ ಮಾಡ್ತಕ್ಕಂಥದ್ದು ಕೃಷಿ ಕ್ಷೇತ್ರವನ್ನ ಮಾಡತಕ್ಕಂಥದ್ದು ಕೃಷಿ ಕೃಷಿಯಲ್ಲಿ ಉತ್ತಮವಾಗಿರುವಂತ ಸಾಧನೆ ಮಾಡ್ತಕ್ಕಂಥದ್ದು ಬಹಳ ಪ್ಲಸ್ ಪಾಯಿಂಟ್ ಇದೆ ಯಾಕಂತಂದ್ರೆ ಅವರು ಎಕ್ಸ್ಪೆರಿಮೆಂಟ್ ಮಾಡ್ತಾರೆ ಯಾವ ಕೆಲಸ ಕೊಟ್ಟರು ಕೂಡ ಅದೆಲ್ಲ ಬದಲಾಯಿಸ್ತಾರೆ ಉತ್ತಮ ಸ್ಥಿತಿಗೆ ಕನ್ವರ್ಟ್ ಮಾಡ್ಕೋತಾರೆ ಅದು ಬಹಳಷ್ಟು ಇವ್ರು ಸ್ಟ್ರೆಂತ್ ಅಂತಾನೆ ಹೇಳ್ಬೋದು ಇನ್ನು ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನ ನಾನ್ ನೋಡೋದಾದ್ರೆ ಈ ಸ್ವಾತಿ ನಕ್ಷತ್ರದಲ್ಲಿ ಪುಟ್ಟಿರ್ತಕ್ಕಂತಹ ವ್ಯಕ್ತಿಗಳ ಆರೋಗ್ಯ ಆ ಅತಿಯಾದ ಆರೋಗ್ಯದ ಸಮಸ್ಯೆಗಳು ಆಗಾಗ ಕಂಡು ಬರುತ್ತದೆ ಯಾಕಂದ್ರೆ ಸ್ವಲ್ಪ ವೀಕ್ನೆಸ್ ಜಾಸ್ತಿ ಇರ್ತಾರೆ ಇವರು ಆಗಾಗ ಏನಾಗುತ್ತೆ ಈ ಕಿವಿ ಮೂಗು ಗಂಟಲಿನ ಸಮಸ್ಯೆಗಳು ಎದುರಾಗ್ಬೋದು ಆಮೇಲೆ ಈ ಚರ್ಮ ರೋಗದ ಸಮಸ್ಯೆಗಳು ಕಾಡಬಹುದು ಸ್ಕಿನ್ ಅಲರ್ಜಿ ಇರ್ತಕ್ಕಂಥದ್ದು ಕೆಲವೊಂದು ಜನರಿಗೆ ತುರುಕೆ ಇರುತ್ತೆ ಆಗಾಗ ಸಣ್ಣ ಪುಟ್ಟ ವಿಚಾರದಲ್ಲಿ ತುರುಕೆ ಇರ್ತದೆ ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ಇರಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಇರ್ತವೆ ಬಟ್ ಆದ್ರೆ ಅದು ಅಂಥ ದೊಡ್ಡದೇನಿಲ್ಲ ಬಟ್ ಆದ್ರೆ ನೀವು ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಹೋಗ್ಬೇಡಿ ಆರೋಗ್ಯದ ಕಡೆ ಕಾಳಜಿ ವಹಿಸಿ ಚೆನ್ನಾಗಿರಲಿ ಆರೋಗ್ಯ ಆರೋಗ್ಯವೇ ಭಾಗ್ಯ ಅಂತ ಇನ್ನು ಈ ಒಂದು ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ಸ್ತ್ರೀ ಪುರುಷರಿಗೆ ಯಾವ ನಕ್ಷತ್ರದ ವಧುವರರು ಸೂಟ್ ಆಗ್ತಾರೆ ಅನ್ನುವಂತ ಮಾಹಿತಿ ಹೇಳೋದ್ ಬಾಕಿ ಇದೆ ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾಕಂತಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಬೇಕು ಬಹಳಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊತಾರೆ ಬೆಲ್ ಐಕಾನ್ ಪ್ರೆಸ್ ಮಾಡಲ್ಲ ಇನ್ನೊಂದಿಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತಾರೆ ವಿಡಿಯೋ ಮುಗು ಹೋಗುತ್ತೆ ಆಮೇಲೆ ಜ್ಞಾಪಕನೇ ಬರಲ್ಲ ದಯವಿಟ್ಟು ಆತರ ಮಾಡಬೇಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಮುಂದೆ ನಾವು ಜ್ಯೋತಿಷದ ಅನೇಕ ವಿಡಿಯೋಗಳು ನಮ್ಮ ಚಾನೆಲ್ ಅಲ್ಲಿ ತಾವು ವೀಕ್ಷಿಸಬಹುದು ಅಂತ ಹೇಳ್ತಾ ಬನ್ನಿ ಆಗಿದ್ರೆ ಈ ಒಂದು ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ಒಂದು ಪುರುಷರಿಗೆ ಯಾವ ನಕ್ಷತ್ರದಿಂದ ಕನ್ನೆಯನ್ನ ತಗೊಂಡ್ಬರ್ಬೇಕು ಹೆಣ್ಣನ್ನ ತೆಗಿಬೇಕು ಆ ಸೂಟ್ ಆಗ್ತಾರೆ ಅಂತಂದ್ರೆ ಅಶ್ವಿನಿ ಭರಣಿ ಕೃತಿಕ ರೋಹಿಣಿ ಮೃಗಶರ ಆರಿದ್ರ ಪುನಸ್ ಪುಷ್ಯ ಆಶ್ಲೇಷ ಮಗ ಪೂರ್ವ ಪಾಲ್ಗುಣಿ ಉತ್ತರ ಹಸ್ತ ಚಿತ್ತ ಚಿತ್ತದ ಮೊದಲೆರಡು ಚರಣಗಳು ಮತ್ತು ವಿಶಾಖ ನಕ್ಷತ್ರದ ಮೊದಲ ಮೂರು ಚರಣಗಳು ಅನುರಾಧ ಜ್ಯೇಷ್ಠ ಪೂರ್ವ ಕೊನೆಯ ಮೂರು ಚರಣಗಳು ಶ್ರವಣ ಧನಿಷ್ಠ ಶತಮಿಷ ಪೂರ್ವ ಭಾದ್ರದ ಮೊದಲ ಮೂರು ಚರಣಗಳು ಉತ್ತರ ಭಾದ್ರಪದ ಮತ್ತು ರೇವತಿ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಕನ್ಯೆಯರು ಸ್ವಾತಿ ನಕ್ಷತ್ರದವರಿಗೆ ಸೂಟ್ ಆಗ್ತಾರೆ ಹುಡುಗರಿಗೆ ಸೂಟ್ ಆಗ್ತಾರೆ ಇನ್ನು ಈ ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿರುವಂತ ಕನ್ಯರಿಗೆ ಅಂದ್ರೆ ಹುಡುಗಿಯರಿಗೆ ಯಾವ ನಕ್ಷತ್ರದಲ್ಲಿ ವರಗಳನ್ನ ನೋಡಬೇಕು ಹುಡುಗರನ್ನ ನೋಡಬೇಕು ಅಂತಂದ್ರೆ ಅಶ್ವಿನಿ ಭರಣಿ ಕೃತಿಕ ರೋಹಿಣಿ ಮೃಗಶ್ವರ ಆರಿದ್ರ ಪುನರುಸು ಪುಷ್ಯ ಅಶ್ಲೇಷ ಮಗ ಪೂರ್ವ ಪಾಲ್ಗುಣಿ ಉತ್ರ ಹಸ್ತ ಚಿತ್ತ ವಿಶಾಖದ ನಾಲ್ಕನೇ ಚರಣ ಅನುರಾಧ ಜ್ಯೇಷ್ಠ ಮೂಲ ಪೂರ್ವ ಶಾಢ ಶ್ರವಣ ಧನಿಷ್ಠ ಶತಬಿಷ ಪೂರ್ವ ಭಾದ್ರ ಉತ್ತರ ಭಾದ್ರ ರೇವತಿ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಹುಡುಗರು ಈ ಒಂದು ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಕನ್ಯರಿಗೆ ಅಹ್ ಸ್ತ್ರೀಯರಿಗೆ ಸೂಟ್ ಆಗ್ತಾರೆ ಅನ್ನುವಂತ ಮಾಹಿತಿ ಬರುತ್ತೆ ವೀಕ್ಷಕರೇ ಸ್ವಾತಿ ನಕ್ಷತ್ರದವರು ಬಹಳಷ್ಟು ಇಂಪ್ರೆಸ್ ಮಾಡುತ್ತಾರೆ ಬಹಳಷ್ಟು ಜನಗಳಲ್ಲಿ ಬೆರಿತಕ್ಕಂಥದ್ದು ಮತ್ತು ಸಣ್ಣ ಜೀವಿಗಳು ಸ್ನೇಹಜೀವಿಗಳು ಮತ್ತು ಸದಾ ಹಸನ್ಮುಖಿಗಳು ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಕಂಡು ಬರುತ್ತೆ ಮತ್ತು ಅದರ ಜೊತೆಗೆ ಬುದ್ಧಿವಂತರೆಯವರು ಯಾಕಂತಂದ್ರೆ ಬುದ್ಧಿವಂತಿಕೆ ಇದ್ದಲ್ಲಿ ಬಡತನ ಕಡಿಮೆ ಇರುತ್ತೆ ಯಾಕಂತಂದ್ರೆ ಅವರ ಬುದ್ಧಿಯನ್ನು ಓಡಿಸಿ ಜೀವನವನ್ನು ಸುಂದರವಾಗಿ ಕಟ್ಟಿಕೊಳ್ಳೋದಿಕ್ಕೆ ಬಹಳಷ್ಟು ಸಹಕಾರಿಯಾಗುತ್ತೆ ಹಾಗಿದೆ ಸ್ವಾತಿ ನಕ್ಷತ್ರದವರ ಒಂದು ಫಲ ಒಳ್ಳೇದಾಗಲಿ ತಾಯಿ ಅನ್ನಪೂರ್ಣೇಶ್ವರಿ ಸಕಲಷ್ಟು ಐಶ್ವರ್ಯಗಳನ್ನ ಕೊಟ್ಟು ಕಾಪಾಡಲಿ ಅಂತ ನೋಡಿಕೊಳ್ಳುತ್ತಾ ಸರ್ವೇ ಜನ ಸುಖಿನ